ಬಾಡಿ ಫ್ರೀ ಅನ್ಸುತ್ತೆ, ಒಂಥರ ಹೆವಿ ಅನಿಸ್ತಿತ್ತು ಬಾಡಿ. ಈಗ ಆತರ ಇಲ್ಲ, ಯಾವಾಗ್ಲೂ ಫ್ರೀ ಅನ್ಸುತ್ತೆ ಬಾಡಿ. ಎಷ್ಟು ಓಡಾಡು ಎನರ್ಜೆಟಿಕ್ ಆಗಿರುವಂತ ಫೀಲ್ ಆಗುತ್ತೆ ಯಾವಾಗ್ಲೂ.
ಅಂದ್ರೆ ನಂಗೆ ತುಂಬಾ ಚೇಂಜ್ ಅಂದ್ರೆ ತುಂಬಾ ಚೇಂಜ್ ಅನಿಸ್ತಾ ಇದೆ. ಒಂಥರ ಮೊದ್ಲು ಈಗ ಎಷ್ಟು ನಾವು ಐಡ್ಲಾಗಿದ್ನೆ, ಒಂಥರ ಲೇಜಿ ಆಗಿದ್ದೆ. ಈಗ ಒಂಥರ ಆಕ್ಟಿವ್ ಆಗಿ ಒಂಥರ ಅಷ್ಟು ಕ್ವಿಕ್ ಆಗಿ ಚುರುಕಾಗಿ.
ಗುರುಜಿ.
ನಮಸ್ತೆ. ಮನಸ್ಸೇ ಮನುಷ್ಯನ ಶತ್ರುವೂ ಹೌದು, ಮನಸ್ಸೇ ಮನುಷ್ಯನ ಮಿತ್ರನೂ ಹೌದು. ಈ ವಾಕ್ಯವನ್ನ ನೀವು ಪ್ರಾಯಶಃ ಬಹಳ ಸಾರಿ ಕೇಳಿರ್ತೀರಿ. ಅದು ವಾಸ್ತವಿಕವಾಗಿ ಸತ್ಯ. ಶರೀರದಲ್ಲಿ ಏನಾದ್ರೂ ಕಾಯಿಲೆಗಳು ಬರುತ್ತಲ್ಲ, ವಾಸ್ತವಿಕವಾಗಿ ಶರೀರಕ್ಕೆ ಕಾಯಿಲೆ ಬರುವುದಕ್ಕಿಂತ ಬಹಳ ಮುಂಚೆಯೇ ಕಾಯಿಲೆ ನಮ್ಗೆ ಬಂದಿರುತ್ತೆ. ಇದನ್ನ ಬಹಳ ಜನ ಗಮನಿಸಿಕೊಳ್ಳೋದಿಲ್ಲ. ಇದೆಲ್ಲ ಕಾಯಿಲೆ ಬರ್ಲಿಕ್ಕೆ ಒಂದು ನೋಟಿಸ್ ಇದ್ದ ಹಾಗೆ. ಯಾವುದು? ಮೊದಲನೇದಾಗಿ ನಿಮ್ಮ ಜೀವನದಲ್ಲಿ ಉತ್ಸಾಹ ತುಂಬಾ ಕಡಿಮೆ ಆಗ್ಬಿಡೋದು, ಪದೇ ಪದೇ ಕೋಪ ಬರೋದು, ಆಮೇಲೆ ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ಸುಸ್ತನ್ಸೋದು, ನಿದ್ರೆ ಊಟ ಇದೆಲ್ಲ ಚೆನ್ನಾಗಿ ಆಗದೆ ಇರೋದು, ಮಲವಿಸರ್ಜನೆ ಚೆನ್ನಾಗಿ ಆಗದೆ ಇರೋದು, ದೈನಂದಿನ ಚಟುವಟಿಕೆಗಳು ಯಾವಾಗ ಚೆನ್ನಾಗಿ ಆಗೋದಿಲ್ಲ ಆಗ ಶರೀರದಲ್ಲಿ ಅಸ್ವಾಸ್ಥ್ಯ ಶುರುವಾಗಿದೆ ಅಂತ ಅರ್ಥ. ಆದ್ರೆ ವಾಸ್ತವಿಕವಾಗಿ ಇದೆಲ್ಲ ಪ್ರಾರಂಭವಾಗೋದು ಎಲ್ಲಿಂದ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ನಡೆಯುವ ಒತ್ತಡಗಳಿಂದ. ಒಂದಿಷ್ಟು ಇರಿಟೇಷನ್, ಯಾರ ಮೇಲಾದ್ರೂ ಕೋಪ ಬರೋದು, ಯಾಕೋ ಎಲ್ಲ ಸರಿ ಹೋಗ್ತಾ ಇಲ್ಲ ಅಂತ ಶುರುವಾಗೋದು. ಅತ್ಯಂತ ಸೂಕ್ಷ್ಮವಾಗಿ ಮನಸ್ಸಿನಲ್ಲಿ ನಡೆಯುವ ಈ ಏರುಪೇರುಗಳು ದೀರ್ಘಕಾಲದಲ್ಲಿ, ಅಂದ್ರೆ ಸ್ವಲ್ಪ ಕಾಲ ಆದ್ಮೇಲೆ ನಿಮ್ಮ ಶರೀರದಲ್ಲಿ ಕಾಯಿಲೆಗಳಾಗಿ ಕಾಣಿಸಿಕೊಳ್ಳುತ್ತೆ. ಅಂದ್ರೆ ಶರೀರದಲ್ಲಿ ಎಲ್ಲಾ ಕಾಯಿಲೆಗಳು ಕೂಡ ಮೂಲಭೂತವಾಗಿ ಮನಸ್ಸಿನ ಕಾರಣದಿಂದ ಬರೋದು ಅಂತ. ನೀವು ರಾತ್ರಿ ಮಲಗಿದಾಗ ಕನಸಿನಲ್ಲಿ ಒಂದು ಹುಲಿ ನಿಮ್ಮನ್ನ ಅಟ್ಟಿಸಿಕೊಂಡು ಬಂದ್ರೆ, ಕನಸಿನ ಹುಲಿ ಆದ್ರೂ ಕೂಡ ನಿಮ್ಗೆ ಅದು ಹೆದರಿಸುತ್ತೆ. ಅಂದ್ರೆ ಆ ಹೆದರಿಕೆ ಬರೀ ಮನಸ್ಸಲ್ಲಿ ಇರೋದಿಲ್ಲ, ನಿಮ್ಮ ಶರೀರದಲ್ಲಿ ಪ್ರಾಯಶಃ ಉಸಿರಾಟ ಜೋರಾಗತ್ತೆ, ಹೃದಯ ಬಡಿತ ಜೋರಾಗತ್ತೆ ತುಂಬಾ ಭಯ ಆದಾಗ. ಯಾಕೆ ಹೇಳಿದೆ ಅಂದ್ರೆ ಮನಸ್ಸಿನಲ್ಲಿ ಏನು ಭಯ, ಒತ್ತಡ, ಆತಂಕ ತಹತಹ ನಡೀತಾ ಇರುತ್ತಲ್ಲ, ಅದೆಲ್ಲದೂ ಕೂಡ ಕಂಟಿನ್ಯೂಯಸ್ ಆಗಿ ಶರೀರದ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ಯೋಗ ನಿದ್ರೆ ಅಭ್ಯಾಸ ಮಾಡ್ತಾ ಇರುವ ಸಾಧಕರ ಅನುಭವಗಳನ್ನ ನೀವೇ ಕೇಳಿ.
ನನಗೆ ಯಾವಾಗ್ಲೂ ಒಂದ್ ಸ್ವಲ್ಪ ಕತ್ ನೋವು, ಕೈ ನೋವು, ಹೊಟ್ಟೆ ನೋವು ಈ ತರ ಭಾವನೆನೇ ಇರ್ತದೆ ಗುರುಜಿ ಮೊದ್ಲಿಗೆ. ಇವಾಗ ಆ ತರ ಏನು ಅನಿಸ್ತಾ ಇಲ್ಲ ಗುರುಜಿ, ಈಗೆಲ್ಲ ಸ್ವಲ್ಪ.
ಅದೇ ನಾನು ಇವತ್ತು BP sugar ಎಲ್ಲ ಟೆಸ್ಟ್ ಮಾಡಿಸಿದೆ. ಎಲ್ಲ ನಾರ್ಮಲಿ ಬಂದಿದೆ ಗುರುಜಿ. BP 200ವರೆಗೆ ಹೋಗ್ತಾ ಇತ್ತು. ಇವಾಗ 140/80 ಬಂದಿದೆ ಗುರುಜಿ.
ನಿದ್ದೆ ಪ್ರಾಬ್ಲಮ್ ತುಂಬಾನೇ ಇತ್ತು ನನಗೆ. ಮಲ್ಕೊಂಡು 3 ಓ ಕ್ಲಾಕಿಗೆಲ್ಲ ನನಗೆ ನಿದ್ದೆ ಹತ್ತಿತ್ತು. ಅವಾಗ ಅಲ್ಲಿ ತನ ಎಚ್ಚರ ಇರ್ತಿದ್ದೆ ಗುರುಜಿ ನಾನು. ಇವಾಗ ನಿದ್ದೆ ಪ್ರಾಬ್ಲಮ್ ಸರಿ ಹೋಗಿದೆ. ಎರಡನೇದಂದ್ರೆ ಸ್ವಲ್ಪ ಲೆಫ್ಟ್ ಸೈಡ್ ಚೆಸ್ಟ್ ಪೇನ್ ಆಗ್ತಿತ್ತು ನನಗೆ ಮೇಲೆ. ಅದು ಸರಿ ಹೋಗಿದೆ.
ನಾನ್ ನಿಜ ಹೇಳ್ಬೇಕಂದ್ರೆ ಈಗ ಎಷ್ಟೋ ಮಾನಸಿಕ ದೈಹಿಕವಾಗಿ ಆರೋಗ್ಯವಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇಷ್ಟು ದಿನಗಳವರೆಗೆ ಹತ್ರ ಹತ್ರ 2 ತಿಂಗಳ ಕಾಲ ತಲೆನೋವು ಬಾರದೇ ಇದ್ದದ್ದಾಗ್ಲಿ, ಮಾತ್ರೆ ತಗೊಳ್ತಾ ಇದ್ದಿದ್ದಾಗ್ಲಿ ಇರ್ಲೇ ಇರ್ಲಿಲ್ಲ.
ಅನ್ಫಾರ್ಚುನೇಟ್ಲಿ ನಾವು ಶರೀರದ ಆರೋಗ್ಯಕ್ಕೋಸ್ಕರ ಬರೀ ಶರೀರದ ಮೇಲೆ ಮಾತ್ರ ಫೋಕಸ್ ಮಾಡ್ತೀವಿ. ನಾನು ಯಾವ ತರ ಆರೋಗ್ಯ ತಗೊಂಡ್ರೆ, ಯಾವ ತರ ಆಹಾರ ತಗೊಂಡ್ರೆ ಆರೋಗ್ಯವಾಗಿರ್ಬಹುದು, ಏನ್ ಯೋಗಾಸನ ಮಾಡಿದ್ರೆ ಚೆನ್ನಾಗ್ ಆಗಬಹುದು, ನನ್ನ ಜೀವನ ಶೈಲಿಯಲ್ಲಿ ಏನ್ ತಪ್ಪಿದೆ, ಇದನ್ನೆಲ್ಲ ನಾವು ಯೋಚನೆ ಮಾಡ್ತೀವಿ. ಆದ್ರೆ ವಾಸ್ತವಿಕವಾಗಿ ನಮ್ಮ ಮನಸ್ಸನ್ನ ಹೇಗೆ ಸಮಾಧಾನವಾಗಿ ಇಟ್ಕೋಬೇಕು ಅನ್ನೋದ್ರ ಕಡೆಗೆ ಬಹಳ ಜನ ಗಮನ ಹರಿಸುವುದಿಲ್ಲ ಅಥವಾ ತುಂಬಾ ಕಡಿಮೆ ಗಮನ ಹರಿಸ್ತೀರಿ. ಈ ಯೋಗ ನಿದ್ರಾಭ್ಯಾಸ ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಮ ಮನಸ್ಸನ್ನ ನೀವು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕು ಮತ್ತೆ ನಿಮ್ಮ ಮನಸ್ಸಿಗೆ ಎಷ್ಟು ಪ್ರಾಶಸ್ತ್ಯವನ್ನು ಕೊಡ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸಿಕೊಡುವಂತಹ ಒಂದು ಪ್ರಯತ್ನ. ಜೊತೆಗೆ ಯೋಗ ನಿದ್ರಾಭ್ಯಾಸದ ಮೂಲಕ ಅದಕ್ಕೊಂದು ದಾರಿಯನ್ನು ಕೂಡ ತೋರಿಸುವಂತಹ ಒಂದು ಪ್ರಕ್ರಿಯೆ. ಯೋಗ ನಿದ್ರಾಭ್ಯಾಸ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಿದ ನೂರಾರು ಜನರ ಜೀವನದಲ್ಲಿ ಈ ತರ ಆರೋಗ್ಯದಲ್ಲಿ ಧನಾತ್ಮಕ ಬದಲಾವಣೆಗಳು ಈಗಾಗಲೇ ಬಂದಿದೆ. ನಿಮ್ಗೂ ಕೂಡ ಈ ಬದಲಾವಣೆ ಬರುತ್ತೆ. ಇದು ಯೋಗ ನಿದ್ರಾಭ್ಯಾಸ ತರಗತಿಯಲ್ಲಿ ಭಾಗವಹಿಸಿದ ನಂತರ ನಿಮಗೆ ನಾನು ಒಂದು ಯೋಗ ನಿದ್ರಾಭ್ಯಾಸ ಧ್ವನಿ ಸುರುಳಿಯನ್ನು ಕೂಡ ಕೊಡ್ತೀನಿ. ಅದು ಉಚಿತವಾಗಿರುತ್ತೆ. ಅದನ್ನ ನೀವು ಪ್ರತಿ ದಿವಸ ಬಳಸಿಕೊಂಡು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದೈನಂದಿನ ಜೀವನದಲ್ಲಿ ದಿವಸದಿಂದ ದಿವಸಕ್ಕೆ ನಿಮ್ಮ ಆರೋಗ್ಯ, ಜೀವನೋತ್ಸಾಹ ಜಾಸ್ತಿ ಆಗತ್ತೆ. ಯಾಕೆಂದ್ರೆ ನಾವು ಮನಸ್ಸಿನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಮನಸ್ಸಿನ ಶಾಂತಿ ನೆಮ್ಮದಿಯಿಂದ ಪ್ರಾರಂಭ ಮಾಡಿದ್ರೆ ನಿಮ್ಮ ಹೊರ ಜೀವನದಲ್ಲಿ ಶರೀರದ ಆರೋಗ್ಯ ಮತ್ತು ಜೀವನದಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರೋ ಅದರಲ್ಲಿ ಕೂಡ ಧನಾತ್ಮಕ ಪರಿಣಾಮಗಳು ಖಂಡಿತವಾಗಿ ಬರುತ್ತೆ. ಯಾಕೆಂದ್ರೆ ಬೀಜ ಚೆನ್ನಾಗಿದ್ರೆ ಮರ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗೇನೆ ನಿಮ್ಮ ಮನಸ್ಸು ಚೆನ್ನಾಗಿದ್ರೆ ನಿಮ್ಮ ಜೀವನ ಎಲ್ಲ ಚೆನ್ನಾಗಿರುತ್ತೆ. ನಿಮಗೆ ಇನ್ನೊಮ್ಮೆ ಅಭಿನಂದನೆಗಳು ಈ ಕಾರ್ಯಕ್ರಮವನ್ನು ಅಪೇಕ್ಷೆ ಪಟ್ಟು ಸೇರಿಕೊಂಡಿದ್ದಕ್ಕಾಗಿ. ಕಾರ್ಯಕ್ರಮದ ದಿನಾಂಕವನ್ನ ನಿಗದಿ ಮಾಡಿಕೊಂಡು ಅದನ್ನ ಗುರುತು ಮಾಡಿಕೊಳ್ಳಿ. ಒಂದು ಶಾಂತವಾದ ಜಾಗದಲ್ಲಿ ಕುಳಿತುಕೊಂಡು ಭಾಗವಹಿಸುವ ತರಹ ವ್ಯವಸ್ಥೆ ಮಾಡ್ಕೊಳ್ಳಿ. ಕಾರ್ಯಕ್ರಮದಲ್ಲಿ ಲೈವ್ ಆಗಿ ಭೇಟಿಯಾಗೋಣ. ಧನ್ಯವಾದಗಳು.
ಸ್ಟಾರ್ಟಿಂಗ್ ಸೇರಿದಾಗ ಅಲರ್ಜಿ ಇತ್ತು, ವೀಸಿಂಗ್ ಎಲ್ಲ ಬರ್ತಿತ್ತು. ಅದು ಕ್ಲಾಸ್ ಮುಗಿಯೋಷ್ಟ್ರಲ್ಲಿ ತುಂಬಾ ಕಡಿಮೆ ಆಯ್ತು, ಇಂಪ್ರೂವ್ಮೆಂಟ್ ಆಯ್ತು.
ಕ್ಲಾಸ್ ಶುರುವಾಗೋದುವಾಗ ತುಂಬಾ ತಲೆನೋವಿತ್ತು. ಈಗ ಯೋಗ ನಿದ್ರೆ ಮಾಡಿದ ತಕ್ಷಣ ಹೆಡೇಕ್ ರಿಲೀಫ್ ಆಗಿದೆ. ತುಂಬಾ ತಲೆನೋವಿತ್ತು.
ನನಗೆ ಸರ್ಜರಿ ಆದ್ಮೇಲೆ ತುಂಬಾ ಡಿಸಪಾಯಿಂಟ್ ಆಗ್ಬಿಟ್ಟಿದ್ದೆ. ಮತ್ತೆ ಹೆಂಗ್ ಮಾಡೋದು ಏನೋ ಅನ್ನೋದು ತುಂಬಾ ಭಯ ಇತ್ತು. ಇವಾಗ ಸ್ವಲ್ಪ ಭಯ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ರಿಲ್ಯಾಕ್ಸ್ ಆಗಿದೆ, ಪರವಾಗಿಲ್ಲ, ನಾನ್ ಮಾಡ್ಬೋದು, ಕಡಿಮೆ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ ಸರ್ ಗುರುಗಳೇ.